ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಕ್ಷೇತ್ರವನ್ನು ಬೆಳಗುವ ಗಂಗಾಮಾತೆ, ಆಕೆಯ ದಿವ್ಯ ಸ್ವರೂಪವನ್ನು ಮನಸ್ಸಿನಲ್ಲಿಯೇ ಭಾವಿಸಿ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಸಂತೋಷ ಪಡ್ತಾ ಆಶೀರ್ವಚನದ ಕೆಲವು ಮಾತುಗಳನ್ನು ಆಡಬಯಸ್ತೇವೆ. ಅಧ್ಯಕ್ಷರು ಪ್ರಸ್ತಾಪ ಮಾಡಿದರು ಈಗಾಗಲೇ. ನಾವು ಇದಕ್ಕಿಂತ ಮೊದಲು ಭಾಗವಹಿಸಿದ ಕಾರ್ಯಕ್ರಮಗಳಿಗೆ ಲೆಕ್ಕ ಇಲ್ಲ, ಹಚ್ಚಿದ ದೀಪಗಳಿಗೂ ಲೆಕ್ಕ ಇಲ್ಲ. ಆದರೆ ಇದೇ ಮೊದಲ ಬಾರಿಗೆ ನಾವು ಹಚ್ಚದೆ ದೀಪ ಹೊತ್ತಿದ್ವಿ ಒಂದು, ಇದೇ ಮೊದಲನೇ ಬಾರಿಗೆ. ಹತ್ತಾರು ಸಾವಿರ ಕಾರ್ಯಕ್ರಮ ಇರ್ಬೋದು ನಾವು ಭಾಗವಹಿಸಿದ್ದು. ನಮ್ಮ ಕೈಲಿದ್ದ ದೀಪದಿಂದ ದೀಪದಿಂದಲೇ ಹೊತ್ತಿದ್ದು ಹೌದು, ಆದರೆ ನಾವು ಹಚ್ಚದೆ ನಾವೇನೂ ಪ್ರಯತ್ನ ಮಾಡದೆ ನಾವು ಮಾತಾಡ್ತಾ ಇದ್ವಿ. ಶಾಸಕರಿಗೆ ನಾವು ಹೇಳ್ತಾ ಇದ್ವಿ, ನೀವು ದೀಪ ಹಚ್ಚಿ, ನೀವು ದೀಪ ಹಚ್ಚಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಇಲ್ಲ, ನೀವೇ ದೀಪ ಹಚ್ಚಬೇಕು ಅಂತ ಶಾಸಕರು ನಮಗೆ ಒತ್ತಾಯ ಮಾಡ್ತಾ ಇದ್ರು. ಏತನ್ ಮಧ್ಯೆ ತಾನಾಗಿ ದೀಪ ಹೊತ್ತಿದೆ. ಇದು ಈ ನಲವತ್ತಾರು ಮಂದಿ ಶಿಬಿರಾರ್ಥಿಗಳಿಗೆ, ಅವರ ಕುಟುಂಬಕ್ಕೆ, ಈ ಊರಿಗೆ ತುಂಬ ದೊಡ್ಡ ಶುಭ ಸೂಚನೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಶಿಬಿರವೇ ದೀಪ ಹಚ್ಚುವ ಶಿಬಿರ. ನಿಜವಾಗಿ ಹಾಗೆ ಆಲೋಚನೆ ಮಾಡಿದರೆ ಈ ನಲವತ್ತಾರು ಮಂದಿಯ ದಿ ಜೀವನದಲ್ಲಿ ಈವರೆಗೆ ಕತ್ತಲಿತ್ತು ನೋಡಿ, ಇನ್ನು ಮುಂದೆ ಬೆಳಕು. ಕೇವಲ ಅವರ ಜೀವನದಲ್ಲಿ ಮಾತ್ರ ಅಲ್ಲ, ಅವರ ಮನೆಯಲ್ಲಿ ಹಚ್ಚಿದ ದೀಪ ಇದು. ಯಾಕೆಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಒಬ್ಬರು ವ್ಯಸನ ಪೀಡಿತರಿದ್ದಾರೆ ಅಂದ್ರೆ ಆ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇರೋದಿಲ್ಲ, ಯಾರಿಗೂ ಸಂತೋಷ ಇರೋದಿಲ್ಲ ಅಂತ. ಹಾಗೆ ಮನೆಯಲ್ಲೇ ಹಚ್ಚಿದ ದೀಪ, ಅವರ ಹೆಂಡತಿಯರ ಜೀವನದಲ್ಲಿ ಹಚ್ಚಿದ ದೀಪ, ತಾಯಂದಿರ ಜೀವ ಜೀವನದಲ್ಲಿ, ಮಕ್ಕಳ ಜೀವನದಲ್ಲಿ ಎಲ್ಲ ಹಚ್ಚಿದ ದೀಪ ಇದು. ಯಾರಾದ್ರೂ ಒಬ್ಬ ವ್ಯಸನ ಮಾಡ್ತಾನಂದ್ರೆ ಅವರ ತಂದೆ ತಾಯಿಗಳಿಗೆ ಕಷ್ಟ, ಹೆಚ್ಚಿನ ಕಷ್ಟ ಹೆಂಡತಿಗೆ, ಅದಕ್ಕಿಂತ ಹೆಚ್ಚಿನ ಕಷ್ಟ ಮಕ್ಕಳಿಗೆ. ಯಾಕೆಂದ್ರೆ ಮಕ್ಕಳಿಗೆ ಒಂದು ಸಂದೇಶ ಕೊಟ್ಟ ಹಾಗೆ ನೀನು ಮಾಡ್ಬೋದು ಇದನ್ನ.
ನಮ್ಮ ತಂದೆಯೇ ಮಾಡಿದ್ಮೇಲೆ ನಾವ್ಯಾಕೆ ಮಾಡಬಾರ್ದು ಅಂತ ಈ ಭಾವ ಮಕ್ಕಳಿಗೆ ಬರ್ತದಲ್ಲ. ಹಾಗಾಗಿ ಇಷ್ಟೆಲ್ಲ ಮಂದಿ ಜೀವನದಲ್ಲಿ ಹಚ್ಚಿದ ದೀಪ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಅದೇನೋ ಒಂದು ದೈವ ಕೃಪೆ ವಿಶೇಷವಾಗಿ ಇಲ್ಲದೆ ಇದ್ದರೆ ಈ ಘಟನೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ನಾವು ಭಾವಿಸ್ತೇವೆ. ಧರ್ಮಸ್ಥಳದ ಅದೆಷ್ಟೋ ಕಾರ್ಯಕ್ರಮಗಳನ್ನು ನಾವು ಭಾಗವಹಿಸಿದ್ದೇವೆ. ಧರ್ಮಸ್ಥಳಕ್ಕೂ ನಾವು ಹೋಗಿದ್ದುಂಟು, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಬಂದಿದ್ದುಂಟು ನಾವಿರುವಲ್ಲಿಗೆ. ಆದರೆ ಈ ಕಾರ್ಯಕ್ರಮದಲ್ಲಿ, ಈ ಮದ್ಯವರ್ಜನ ಶಿಬಿರದ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದಿಲ್ಲ ಯಾವಾಗಲೂ. ಮಹೇಶ್ ಶೆಟ್ಟಿಯವರು ಇಲ್ಲಿ ನಾವು ಬರುವ ಹಾಗೆ ಮಾಡಲು ಒಂದು ವಿಶೇಷ ಪ್ರಯತ್ನ. ಯಾಕೆ ನಮ್ಮನ್ನು ಕರೀತಾರೆ ಅಂತ ನಮ್ಗೆ ಆಶ್ಚರ್ಯ, ಬರಲೇಬೇಕು ಅಂತ. ಇದರ ಆಮಂತ್ರಣ ಪತ್ರಿಕೆ ಕೂಡ ಮಠದಲ್ಲೇ ಬಿಡುಗಡೆ ಆಗಿದೆ ಚಾತುರ್ಮಾಸದ ಸಮಯದಲ್ಲಿ. ಹಾಗೆ ತುಂಬ ಒಂದು ಪ್ರೀತಿಯಿಂದಲೇ ಬಂದು ನಾವು ಇಲ್ಲಿ ಬಂದ ನಂತರ ತುಂಬ ಸಮಾಧಾನ, ತುಂಬ ಸಂತೋಷ. ಯಾಕೆಂದರೆ ಇಷ್ಟು ಮಂದಿ ಒಳ್ಳೆ ಹಾದಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ, ಇಷ್ಟು ಮಂದಿ ನರಕದಿಂದ ಸ್ವರ್ಗದ ಕಡೆ ಹೆಜ್ಜೆ ಇಟ್ಟಿದ್ದಾರೆ. ಒಂದೇ ಮಾತ್ರ ಹೇಳಬೇಕು ಅಂದ್ರೆ ತುಂಬ ದೊಡ್ಡ ಕೆಲಸ ಇದು. ಯಾವ ಯಜ್ಞಕ್ಕಿಂತ, ಯಾವ ದಾನಕ್ಕಿಂತ, ತಪಸ್ಸಿಗಿಂತ ದೊಡ್ಡ ಕೆಲಸ ಇದು. ಇಂಥ ಕೆಲಸ ಬೇರೆ ಯಾವುದೂ ಇಲ್ಲ, ಅಂಥ ಕೆಲಸ ಇದು. ಯಾಕೆಂದರೆ ಆ ಮದ್ಯ ಎನ್ನುವಂಥದ್ದು ಅಷ್ಟೂ ಕೆಟ್ಟ ವಸ್ತು ಅದು. ಅದು ಬಂದು ಹಿಡಿದ ನಂತರ ಒಳ್ಳೇದಾಗೋದಂತಿಲ್ಲ ಜೀವನದಲ್ಲಿ, ಕೆಟ್ಟದಾಗೋದೆ. ಆ ವ್ಯಕ್ತಿ ಹಾಳಾಗ್ತಾನೆ, ಅವನ ಆರೋಗ್ಯ ಹಾಳಾಗ್ತದೆ. ಮನಸ್ಸಿನ ನಿಯಂತ್ರಣ ಕಳ್ ಕಳ್ಕೊಂಡಾಗ ಅವನು ಎಂಥ ಕೆಟ್ಟ ಕೆಲಸ ಬೇಕಾದ್ರೂ ಮಾಡ್ಬೋದು. ಅಪಘಾತ ಆಗ್ಬೋದು, ಹತ್ಯೆಯೋ ಕಳ್ಳತನವೋ ಹಲ್ಲೆಯೋ ಇಂಥದ್ದಾಗ್ಬೋದು. ಅವರ ಮನೆಯವರಿಗೆ ನೆಮ್ಮದಿ ಹಾಳಾಗಿ ಅದರಿಂದ ಅನೇಕ ಅನ ಅನಾಹುತಗಳಾಗ್ಬೋದು. ಹಣಕಾಸಂತೂ ಮತ್ತೆ ಲಕ್ಷ್ಮಿ ಆ ಕಡೆಗೆ ತಿರುಗಿ ನೋಡೋದಿಲ್ಲ. ಒಬ್ಬ ಯಾರಾದರೂ ಮದ್ಯಕ್ಕೆ ಶರಣಾದಂದ್ರೆ ಆ ಕಡೆಗೆ ಲಕ್ಷ್ಮಿ ತಿರುಗಿ ನೋಡೋದಿಲ್ಲ. ಸಂಪೂರ್ಣ ದಾರಿದ್ರ್ಯ ಆ ಮನೆಗೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಿಮಗೆಲ್ಲ ಗೊತ್ತಿರುವಂಥದ್ದೇ ಶಬ್ದ, ಮೊದಲು ಇವರು ಕುಡಿತಾರೆ, ಆಮೇಲೆ ಅದೇ ಇವರನ್ನು ಕುಡಿತದೆ ಅಂತ. ಮುಂದೆ ಬರುವ ದಿನಗಳಲ್ಲಿ ಅದೇ ಸ್ವಾಹ ಮಾಡ್ತದೆ ಅಂತ. ವೇದಗಳಲ್ಲಿ ಒಂದು ಅನ್ನದ ಬಗ್ಗೆ ಒಂದು ಮಾತಿದೆ. ಅನ್ನಕ್ಕೆ ಅನ್ನ ಅನ್ನ ಶಬ್ದಕ್ಕೆ ಅರ್ಥ ಎರಡು. ಒಂದು ನಾವು ತಿಂತೇವೆ ಅಂತ, ಇನ್ನೊಂದು ಅದೇ ನಮ್ಮನ್ನು ತಿಂತದೆ ಅಂತ. ಎರಡು ಅರ್ಥ ಅನ್ನ ಶಬ್ದಕ್ಕಿದೆ. ಸಾಮಾನ್ಯ ಅನ್ನ ಶಬ್ದಕ್ಕಿರುವಂಥ ಅರ್ಥ ಇದು. ಮದ್ಯಕ್ಕಲ್ಲ, ಅನ್ನ. ಅನ್ನವನ್ನು ನಾವು ಸರಿಯಾಗಿ ಊಟ ಮಾಡಿದರೆ ನಾವು ಅನ್ನವನ್ನು ತಿಂತಾ ಇರ್ತೇವೆ. ಅದು ಸರಿಯಾಗಿ ಆಗದೇ ಇದ್ರೆ, ತಿನ್ನಬಾರದನ್ನು ತಿಂದ್ರೆ, ತಿನ್ನಬಾರದ ಹೊತ್ತಲ್ಲಿ ತಿಂದ್ರೆ, ತಿನ್ನಬಾರದ ಪ್ರಮಾಣದಲ್ಲಿ ತಿಂದ್ರೆ, ನಮಗೆ ಸಲ್ಲದೇ ಇರುವಂಥದ್ದನ್ನು ತಿಂದ್ರೆ ಅದೇ ನಮ್ಮನ್ನು ತಿಂತದೆ ಎಂಬುದಾಗಿ ವೇದ ಹೇಳುವಂಥದ್ದು. ಆದರೆ ಇದು ಅನ್ನಕ್ಕಿಂತ ಎಷ್ಟೋ ಆಚೆ ಇರುವಂಥ ವಸ್ತು ಇದು ಮುದ್ದೆ ಎನ್ನುವಂಥದ್ದು. ಇದು ಏನು ಮಾಡಬಹುದು, ಎಂಥ ಉಪದ್ವ್ಯಾಪವನ್ನು, ಎಂಥ ಅನರ್ಥವನ್ನು ಇದು ಮಾಡಬಹುದು ಅಂತ. ಒಳ್ಳೇದು ಮಾಡಿದಂತೂ ಇಲ್ಲ, ಖಂಡಿತ ಎಲ್ಲಿಯೂ ಇಲ್ಲ ಒಳ್ಳೇದು ಮಾಡಿರುವಂಥದ್ದು ಅಂತ. ನಾವೆಲ್ಲ ಈ ಗಂಗಾ ಮಾತೆ ಸನ್ನಿಧಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ತುಂಬ ಸೂಕ್ತ ಅನ್ಕೊಳ್ತೇನೆ ನಾನು. ಯಾಕೆಂದ್ರೆ ಗಂಗೆ ಎಷ್ಟು ಪವಿತ್ರವೋ ಮದ್ಯ ಅಷ್ಟೇ ಅಪವಿತ್ರ. ಒಂದು ಉತ್ತರ ಧ್ರುವ ಆದ್ರೆ ಒಂದು ದಕ್ಷಿಣ ಧ್ರುವ ಅಂತ Shankaracharya ರು ಒಂದ್ ಕಡೆ ಹೇಳ್ತಾರೆ. ಒಂದು ಬಿಂದು ಗಂಗೆ ನಮ್ಮೊಳಗೆ ಪ್ರವೇಶ ಮಾಡಿದ್ರೆ ಗಂಗಾ ಜಲಲವ ಕಣಿಕಾಪೇತ ಅಂತ, ಒಂದು ಕಣ, ಒಂದು ಬಿಂದು ಗಂಗೆ ನಮ್ಮೊಳಗೆ ಪ್ರವೇಶ ಮಾಡಿದ್ರೆ ಯಮ ಅವನನ್ನು ಮುಟ್ಟೋದಿಲ್ಲ ಅಂತ, ಅವನಿಗೆ ನರಕ ಇಲ್ಲ ಅಂತ. ಅಷ್ಟು ಒಳ್ಳೆ ಮಾತನ್ನು ಗಂಗೆ ಬಗ್ಗೆ Shankaracharya ರು ಹೇಳ್ತಾರೆ. ಅಂತಹ ಗಂಗಾ ಗಂಗಾ ಮಾತೆ ಸನ್ನಿಧಿ ಇದು. ಈ ಮದ್ಯ ಹಾಗಲ್ಲ, ಅದು ಒಂದು ಸಾರಿ ಪ್ರವೇಶ ಮಾಡಿತು ಅಂದ್ರೆ ಅದು ಬೆಳೆದು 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 ಸಂಪೂರ್ಣ ನಾಶ ಮಾಡಿ ಕೈ ಬಿಡುವಂಥದ್ದು ಅಂತ. ಜನ್ಮ ಜನ್ಮಾಂತರಕ್ಕೂ ಮತ್ತೆ ಮೇಲೇಳಬಾರ್ದು, ಇಷ್ಟು ಅನರ್ಥವನ್ನ ಅದು ಮಾಡ್ತದೆ ಅಂತ. ಹಾಗಾಗಿ ಇದು ಮಾಡುವ ಅನರ್ಥ ಏನು ಗಂಗೆ ಮದ್ಯ ಮಾಡುವಂಥದ್ದು ಅಂದ್ರೆ ಮನಸ್ಸಿನ ನಿಯಂತ್ರಣ ತಪ್ಪಿಸುವಂಥದ್ದು. ಏನ್ ಮಾಡ್ತದೆ ಮದ್ಯ ಅಂದ್ರೆ ನಿಯಂತ್ರಣ ತಪ್ಪಿಸುವಂಥದ್ದು. ಇಡೀ ಜೀವನ ಇರುವುದು ಯಾಕೆ ಅಂದ್ರೆ ನಿಯಂತ್ರಣ ಸಾಧನೆ ಮಾಡಬೇಕು ನಾವು. ನಮ್ಮ ದೇಹದ ಮೇಲೆ ನಿಯಂತ್ರಣ ಬೇಕು ನಮಗೆ, ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಬೇಕು, ನಮ್ಮ ಸ್ವಭಾವದ ಮೇಲೆ ನಿಯಂತ್ರಣ ಬೇಕು, ಎಲ್ಲ ನಿಯಂತ್ರಣ ಬೇಕು ನೋಡಿ. ಈಗ ಅವರವರ ಹೆಂಡತಿ ಮಕ್ಕಳು, ಅವರವರ ಆಳು ಕಾಳುಗಳು ಅವ್ರ ನಿಯಂತ್ರಣದಲ್ಲಿರಬೇಕು, ಅವರವರ ನಿಯಂತ್ರಣದಲ್ಲಿರಬೇಕು. ಈ ನಿಯಂತ್ರಣವೇ ಬದುಕು ಅಂತ. ಈ ಮದ್ಯ ಏನ್ ಮಾಡ್ತದೆ ಅಂದ್ರೆ ಮುಖ್ಯವಾಗಿ ನಿಯಂತ್ರಣವನ್ನು ಹಾಳು ಮಾಡ್ತದೆ. ಅದು ಅದು ಮಾಡುವ ಮುಖ್ಯವಾದ ಕಾರ್ಯವೇ ಅದು. ಹತೋಟಿ ಇಲ್ಲ, ಹತೋಟಿಯನ್ನು ತಪ್ಪಿಸ್ತದೆ ಅಂತ, ತಪ್ಪಿಸಿ ಎಲ್ಲವನ್ನು ಹಾಳು ಮಾಡ್ತದೆ. ಹಾಗಾದ್ರೆ ಇದರಿಂದ ಹೊರಗೆ ಬರೋದು ಹೇಗೆ ಅಂದ್ರೆ ಹತೋಟಿ ಮೂಲಕವೇ ನಾವು ಅದನ್ನು ಗೆಲ್ಲಬೇಕು. ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳುವ ಮೂಲಕವೇ ಗೆಲ್ಲಬೇಕು. ನಮಗೆ ಅದ್ರ ಬಗ್ಗೆ ಧರ್ಮಸ್ಥಳದ ಕಡೆಯಿಂದ ವಿವರಣೆ ಕೊಡುವಾಗ ತುಂಬ ಸಂತೋಷ ಆಯ್ತು. ನಾವಿಲ್ಲಿ ಚುಚ್ಚುಮದ್ದು ಕೊಡೋದಿಲ್ಲ, ನಾವಿಲ್ಲಿ ಬೇರೆ ಏನೋ ದಂಡನೆ ಮಾಡೋದಿಲ್ಲ, ಆಣೆ ಪ್ರಮಾಣ ಮಾಡಿಸೋದಿಲ್ಲ. ಮತ್ತೇನು ಮಾಡೋದಂದ್ರೆ ಮನಸ್ಸಿನ ಪರಿವರ್ತನೆ ಮಾಡ್ತೇವೆ ಅಂತ. ತುಂಬಾ ಒಳ್ಳೆ ಮಾತು, ತುಂಬಾ ಒಳ್ಳೆ ದಾರಿ ಇದು. ಅದು ಶಾಶ್ವತ. ಮನಸ್ಸು ಬದಲಾದ್ರೆ ಶಾಶ್ವತ, ಮನಸ್ಸು ಬದಲಾಗದೇ ಇದ್ರೆ ದಾರಿ ಹುಡುಕ್ತಾ ನಾವು. ಆಗ ಹೇಳಿದ ಹಾಗೆ ಬೆಳ್ತಂಗಡಿಯಲ್ಲಿ ಎಲ್ಲ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡಿಸಿದ್ರೆ ಪಕ್ಕದ ತಾಲೂಕಿಗೆ ಹೋಗಿ ತರ್ತಾ ಇದ್ರು ಅಂತ. ಹೀಗಾಗ್ತದೆ, ಯಾಕಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ವಲ್ಲ, ಅದು ಮಾಡಿಸ್ತದೆ ಅಂತ, ತಾನೇ ತಾನಾಗಿ ಮಾಡಿಸ್ತದೆ ಅಂತ. ಸಂತೋಷ ಏನಂದ್ರೆ ಇವರೆಲ್ಲ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರುಗಳ ಸಾಧನೆ ಸಣ್ಣದಲ್ಲ, ಇವರುಗಳನ್ನು ಮೆಚ್ಚಬೇಕು. ಯಾಕೆಂದ್ರೆ ಮೊಟ್ಟ ಮೊದಲನೇದಾಗಿ ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ ಯಾರು. ನಾನು ಇಂಥದನ್ನು ಮಾಡ್ತೇನೆ ಅಂತ ಒಪ್ಕೊಳ್ತಾರ? ಒಪ್ಕೊಳ್ಳೋಕೆ ಸಿದ್ಧ ಇರೋದಿಲ್ಲ. ಅಥವಾ ಜನರ ಮುಂದೆ ಬಂದು ಒಪ್ಕೊಳ್ಳೋದಕ್ಕೆ ಯಾವ ಕಾರಣಕ್ಕೂ ಸಿದ್ಧ ಇರೋದಿಲ್ಲ. ನಾಲ್ಕು ಜನರ ಮಧ್ಯೆ ಬಂದು ಮಾಡೋದು ಹೌದಾದ್ರೂ ಎಲ್ಲರಿಗೂ ಗೊತ್ತಿದ್ರು ಜನರ ಮುಂದೆ ಬಂದು ಒಪ್ಕೊಳ್ಳೋಕೆ ಸಿದ್ಧ ಇರೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ. ಆಮೇಲೆ ಅದನ್ನು ಬಿಡುವುದು ಸುಲಭದ ಕೆಲಸ ಅಲ್ಲ, ಖಂಡಿತ ಸುಲಭದ ಕೆಲಸ ಅಲ್ಲ ಬಿಡುವುದು. ಯಾವ ವ್ಯಸನವಾದರೂ ಕೂಡ ಅದನ್ನು ಬಿಡುವಂಥ ಸುಲಭದ ಕೆಲಸ ಅಲ್ಲ. ಹಾಗಿರುವಾಗ ಇಂಥ ಒಂದು ಪೆಡಂಭೂತವನ್ನ ಅವರು ಏಳು ದಿನ ಏಳು ದಿನಗಳಿಂದ ಬಿಟ್ಟಿದ್ದಾರೆ ಅಂದ್ರೆ ಮೊಟ್ಟ ಮೊದಲ ಅಭಿನಂದನೆ ನಿಮಗೆ ಸಲ್ಲಬೇಕು ಅಂತ ನಾವು ಹೇಳುವಂಥದ್ದು. ಈ ನಲವತ್ತಾರು ಮಂದಿಗೆ ದೊಡ್ಡ ಅಭಿನಂದನೆ ಸಲ್ಲಬೇಕು. ನೀವು ಮನಸ್ಸು ಮಾಡಿ ಬಂದ್ರಿ ಅಲ್ಲ, ನೀವು ಮನಸ್ಸು ಗಟ್ಟಿ ಮಾಡಿದ್ರಿ, ನೀವು ನಿಜವಾಗಿ ಮೆಚ್ಚಬೇಕು ಅಂತ. ಆದ್ರೆ ಇದೇ ಗಟ್ಟಿ ಮನಸ್ಸನ್ನು ಇಟ್ಕೊಳ್ಬೇಕು ನೀವು. ಇವತ್ತು ಏನು ಗಟ್ಟಿ ಮನಸ್ಸನ್ನು ಒಂದು ವಾರ ನೀವು ಮಾಡಿದ್ರೋ ಇದು ನಿಮಗೆ ನಿಮ್ಮ ಭವ್ಯ ಭವಿಸ್ ಭವಿತವ್ಯಕ್ಕೆ ಸೋಪಾನ ಇದು. ಈ ಗಟ್ಟಿ ಮನಸ್ಸನ್ನು ಯಾವ ಕಾರಣಕ್ಕೂ ಕದಲಲಿಕ್ಕೆ ನೀವು ಬಿಡಬಾರ್ದು ಅಂತ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ. ಆಶೀರ್ವಾದ ಇದೆ ನಮಗೆ, ಹಾಗಾಗಲೇ ಇನ್ನೂ ಆಶೀರ್ವಾದ ಈ ನಮ್ಮನ್ನ ಯಾಕೆ ಕರಿಬೇಕು, ಗುರುಗಳನ್ನ ಯಾಕೆ ಕರಿಬೇಕು, ಆಶೀರ್ವಾದ ಮಾಡಿರ್ತಾನೆ ಕರಿಬೇಕು ಅಂತ. ನಾವು ಇವತ್ತು ಇಲ್ಲಿಗೆ ಹೊರಡುವಾಗ ನಮ್ಮ ಪರಿವಾರದವ್ರನ್ನ ಕರೆದು ಹೇಳಿದ್ವು, ರಾಮದೇವರು ಚಂದ್ರಮೌಳೀಶ್ವರ ಪ್ರಸಾದ ಅದನ್ನು ಐವತ್ತು ಪ್ರತಿ ಪ್ರಸಾದವನ್ನು ಹಿಡ್ಕೊಂಡು ಬನ್ನಿ ನಮ್ಮ ಜೊತೆಯಲ್ಲಿ, ಯಾಕಂದ್ರೆ ಇವರಿಗೆಲ್ಲ ಕೊಡ್ಬೇಕು ಅದನ್ನ ಅಂತ. ಆ ಪ್ರಸಾದವನ್ನು ಶಾಶ್ವತವಾಗಿ ಕಾಪಾಡಬೇಕು, ಅವರು ಏನನ್ನು ಬಿಟ್ಟರು ಶಾಶ್ವತವಾಗಿ ಬಿಡಬೇಕು ಅವರು ಅದನ್ನ ಅಂತ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೊಂದು ಪ್ರಸಾದದ ಪೆಟ್ಟಿಗೆಯನ್ನ ನಾವು ಅಲ್ಲಿಂದ ತಂದಿದ್ದೇವೆ ಅಂತ, ಅವರಿಗೆ ಅದು ಸಲ್ಲಬೇಕು ಅಂತ. ಹಾಗಾಗಿ ಅದು ಯಾಕೆ ಅಂದ್ರೆ ಮತ್ತೆ ನಿಮ್ಮನ್ನು ಈ ಭೂತ ಮುಟ್ಟಬಾರದು, ಮತ್ತೆ ನಿಮ್ಮ ಹಿಂದೆ ಇದು ಬರಬಾರ್ದು ಅಂತ, ಅದರ ಸಲುವಾಗಿ ಅಂತ. ಮತ್ತೆ ಈ ಸಭೆಯಲ್ಲಿ ಎಷ್ಟು ಇವತ್ತು ಹೆಣ್ಮಕ್ಳಿದ್ದಾರೆ, ಶಾಸಕರು ಮತ್ತೆ ಮತ್ತೆ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ರು. ದೊಡ್ಡ ಸಂಖ್ಯೆಯಲ್ಲಿ ಅಂದ್ರೆ ಮುಕ್ಕಾಲು ಭಾಗ ಅವರೇ ಇರೋ ಹೆಣ್ಮಕ್ಳೇ ಇರುವಂಥದ್ದು ಅಂತ. ಯಾಕೆ ಅಂದ್ರೆ ಪರಿಣಾಮ ಆಗೋದೇ ಅವ್ರ ಮೇಲೆ, ಪಾಪ ಪರಿಣಾಮ ಆಗೋದೇ ಅವ್ರ ಮೇಲೆ. ಮದ್ಯಪಾನ ಮಾಡುವವನೊಬ್ಬನಾದ್ರೆ ಅದರ ಪರಿಣಾಮ ಬೇರೆ ಬೇರೆಯವ್ರ ಮೇಲೆ ಆಗ್ತದೆ. ಯಾಕೆ ನಾವು ಮದ್ಯಪಾನ ಮಾಡಬಾರ್ದು ಅಂತಂದ್ರೆ ಕೇವಲ ಮಾಡಿದವನ ಮೇಲೆ ಮಾತ್ರ ದುಷ್ಪರಿಣಾಮ ಆಗುವಂಥದ್ದಲ್ಲ, ಅದು ಯಾರ್ಯಾರ ಮೇಲೆ ದುಷ್ಪರಿಣಾಮ ಆಗ್ತದೆ ನೋಡಿ. ಇದು ನಾವು ನಮ್ಮಲ್ಲಿ ಮಠದಲ್ಲಿ ನೋಡ್ತೇವೆ, ಹೆಣ್ಮಕ್ಳು ಬಂದು ಕೆಲಸ ಮಾಡ್ತಾ ಇರ್ತಾರೆ, ಹೆಣ್ಮಕ್ಳು ಬಂದು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ ಕಷ್ಟಪಟ್ಟು. ಅವರು ಹಣ ತಗೊಂಡು ಮನೆಗೆ ಹೋದ್ರೆ ಗಂಡಸರು ಅದನ್ನು ಕುಡಿತಾ ಇರ್ತಾರೆ ಆ ಹಣದಿಂದ. ಅವ್ರು ಕೆಲಸ ಕೂಡ ಮಾಡೋದಿಲ್ಲ, ಕೆಲಸವನ್ನು ಹೆಣ್ಮಕ್ಳ ಕೈಯಲ್ಲೇ ಮಾಡಿಸ್ತಾರೆ. ಹೆಣ್ಮಕ್ಳು ದುಡಿದು ತಂದಿದ್ದನ್ನ ಅವರು ಕುಡಿದು ಖಾಲಿ ಮಾಡ್ತಾರೆ. ಈ ಪರಿಸ್ಥಿತಿಯನ್ನು ನಾವು ಕಣ್ಣಾರೆ ಕಾಣ್ತೇವೆ ಎಷ್ಟೋ ಬಾರಿ ಅಂತ. ಹಾಗಾಗಿ ಬಿಸಿ ತಟ್ಟೋದು ಯಾರಿಗೆ ಅಂದ್ರೆ ಪಾಪ ಹೆಣ್ಮಕ್ಳಿಗೆ ಅಂತ. ಹಾಗಾಗಿ ಅವರು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ, ಬಂದು ಬರೋದು ಸರಿ ಇದೆ ಎಂಬುದಾಗಿ ನಾವು ಭಾವಿಸೋಂಥದ್ದು. ತುಂಬ ತುಂಬ ಅತ್ಯಂತ ಒಳ್ಳೆ ಕಾರ್ಯಕ್ರಮ ಇದ್ರ ಭಾಗವಹಿಸೋದು ನಮಗೆ ತುಂಬ ಸಂತೋಷ ಆಯಿತು. ಇಂಥ ಅನೇಕ ಕಾರ್ಯಕ್ರಮಗಳು ನಡೀಲಿ ಅಂತ. ಈಗ ಇಲ್ಲಿ ಯಾರ್ಯಾರು ಉಳಿಬಾರ್ದು, ಅದನ್ನು ಮಾಡುವಂಥವ್ರು ಒಬ್ಬನೇ ಒಬ್ಬನು ಉಳಿಬಾರ್ದು, ಅಲ್ಲಿ ತನಕ ನಾವು ಈ ಆಂದೋಲನ ನಡೆಸಬೇಕು, ಇದನ್ನು ಮಾಡಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಳ್ಳುವಂಥದ್ದು. ಮತ್ತು ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ, ಅದ್ರ ಬಗ್ಗೆ ಕೂಡ ನಾವು ಹೇಳಲೇಬೇಕು. ಧರ್ಮಸ್ಥಳಕ್ಕೆ ನಾವು ಅನೇಕ ಬಾರಿ ಹೋಗಿದ್ದೇವೆ. ತುಂಬ ಆತ್ಮೀಯವಾದ ಬಾಂಧವ್ಯ ನಮಗೂ ಮತ್ತು ಹೆಗ್ಗಡರಿಗೂ ಇರೋವಂಥದ್ದು. ಆ ಕ್ಷೇತ್ರ ಅದು ಏನು ಕೆಲಸ ಮಾಡ್ತಂತ ಹೇಳೋಕೆ ಹೊರಟ್ರೆ ಬಹುಶಃ ತುಂಬ ದೊಡ್ಡ ಪಟ್ಟಿ ಆಗ್ತದೆ, ಇದು ಮುಗಿಯುವಂಥ ಪಟ್ಟಿ ಅಲ್ಲ, ಅದು ಅಷ್ಟು ದೊಡ್ಡ ಪಟ್ಟಿ ಆಗ್ತದೆ. ಒಂದೇ ಮಾತಲ್ಲಿ ಹೇಳೋದಾದ್ರೆ, ಒಂದು ಸರ್ಕಾರ ಮಾಡೋ ಕೆಲಸವನ್ನು ಒಂದು ಕ್ಷೇತ್ರ ಮಾಡಿದೆ ಅಂತ. ಒಂದು ಸರ್ಕಾರ ಮಾಡೋ ಕೆಲಸವನ್ನು ಒಂದು ಕ್ಷೇತ್ರ ಮಾಡಿದೆ. ಎಷ್ಟೋ ಬಾರಿ ಸರ್ಕಾರ ಮಾಡಿರೋದಿಲ್ಲ ಆ ಕೆಲಸವನ್ನು, ಅಂಥದ್ದನ್ನು ಕ್ಷೇತ್ರ ಮಾಡಿದೆ ಅಂತ. ಈಗ ಸರ್ಕಾರ ಈ ಮದ್ಯವರ್ಜನದ ಕೆಲಸ ಮಾಡಿದ್ಯಾ?
ಇಲ್ಲ ಅಂತ. ಮದ್ಯಪಾನ ನಿಷೇಧ ಮಾಡಿ ಅಂದ್ರೆ ಇಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಯಾಕೆ ಅಂದ್ರೆ ಅಲ್ಲಿಂದಲೇ ಸರ್ಕಾರ ನಡೆಯೋದು ಅಂತ ಹೇಳ್ತಾರೆ ಅವರು. ಅವ್ರನ್ನ ಕೇಳಿದ್ರೆ ನಾವು ಈ ಮಾತನ್ನ ಹಿಂದೆ ಸರ್ಕಾರದಲ್ಲಿ ಇರುವವರಲ್ಲೇ ಚರ್ಚೆ ಮಾಡಿದ್ದುಂಟು ಅಂತ. ಇಲ್ಲ ಇಲ್ಲ ಗುರುಗಳೇ, ನಡೆಯೋದೇ ಅದರಿಂದ ಅಂತ, ಸರ್ಕಾರ ನಡೆಯೋದೇ ಅದರಿಂದ ಅಂತ. ನಮ್ಮ ಪ್ರಶ್ನೆ, ಆಯ್ತಪ್ಪ ನೀವು ಈ ಮದ್ಯಪಾನದಿಂದ ಮದ್ ಬಂದ ಹಣದಿಂದ ಸರ್ಕಾರ ನಡೆಸ್ತೀರಿ, ಯಾವ ಪುರುಷಾರ್ಥಕ್ಕೆ ಅಂತ? ಎಷ್ಟು ಮನೆಗಳು ಹಾಳಾಗ್ತವೆ, ಎಷ್ಟು ಜೀವನಗಳು ಹಾಳಾಗ್ತವೆ, ಆ ದುಡ್ಡಿಂದ ಸರ್ಕಾರ ನಡೆಸೋದು ಅಂದ್ರೆ ಈ ಕಡೆಯಿಂದ ಒಳ್ಳೇದು ಮಾಡ್ತೇವೆ ಅಂತ ಹೇಳ್ತಾ ಆ ಕಡೆಯಿಂದ ಕೆಟ್ಟದ್ದು ಮಾಡಿದಾಗಾಯ್ತಲ್ಲ. ಆದ್ರೆ ಕಹಿ ಸತ್ಯ, ಕಟು ಸತ್ಯ ಏನು ಅಂದ್ರೆ ಸರ್ಕಾರ ಅದರಿಂದ ನಡೀತಾರೆ. ಮಾತ್ರ ಅಲ್ಲ, ಅನೇಕ ಪ್ರಭಾವಿ ವ್ಯಕ್ತಿಗಳು ಅವ್ರ ಕೈಯಲ್ಲಿರ್ತಾರೆ, ಅವರ ವಶದಲ್ಲಿರ್ತಾರೆ, ಅವ್ರನ್ನ ಮೀರಿ ನಡೆಯುವ ಶಕ್ತಿ ಅವ್ರಿಗಿರೋದಿಲ್ಲ ಅಂತ. ಹಾಗಾಗಿ ಇಂಥ ಕೆಲಸಗಳನ್ನ ಸರ್ಕಾರ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ಷೇತ್ರ ಮಾಡಿದೆ, ಧರ್ಮಸ್ಥಳ ಕ್ಷೇತ್ರ ಮಾಡಿದೆ, ಮೆಚ್ಚಬೇಕು ನಾವು ಅದನ್ನ, ಖಂಡಿತವಾಗಿಯೂ ಮೆಚ್ಚಬೇಕು ಅಂತ. ಒಂದು ದೇವಸ್ಥಾನ ಏನಲ್ಲ, ಒಂದು ದೇವಸ್ಥಾನ ಇಷ್ಟು ಕೆಲಸ ಮಾಡಬಹುದಾ ಅಂದ್ರೆ ಮಾಡಿ ತೋರಿಸಿದಾರೆ ಅವರು ಅಂತ. ಮತ್ತೆ ಶಾಸಕರು ಪ್ರಸ್ತಾಪ ಮಾಡಿದಾಗೆ ಎಲ್ಲಿ ಒಳ್ಳೆ ಕೆಲಸಗಳು ನಡೀತವೆ ಅಲ್ಲಿ ವಿಘ್ನಗಳು ಬರ್ತವೆ. ವಿಘ್ನಗಳು ಬರಲೇ ಇಲ್ಲ ಅಂದ್ರೆ ನೀವೇನೂ ಒಳ್ಳೆ ಕೆಲಸ ಮಾಡಲಿಲ್ಲ ಅಂತಲೇ ಅರ್ಥ ಅದಕ್ಕೆ. ನಿಮ್ಗೆ ಯಾರೂ ಬೈಲಿಲ್ಲ, ನಿಮ್ಮಲ್ಲಿ ಯಾರೂ ಆಕ್ರಮಣ ಮಾಡಲಿಲ್ಲ, ನಿಮ್ಮ ತಂಟೆಗೆ ಯಾರೂ ಬರಲಿಲ್ಲ ಅಂದ್ರೆ ನೀವೇನು ಒಳ್ಳೆ ಕೆಲಸ ಮಾಡಲಿಲ್ಲ ಅಂತ ಅರ್ಥ ಅದಕ್ಕೆ ಅಂತ. ಒಳ್ಳೆ ಕೆಲಸ ಮಾಡ್ತಾ ಹೋಗಿದ್ದ ಹೋದಾದ್ರೆ ವಿರೋಧಗಳು ಬರ್ತವೆ, ಸವಾಲುಗಳು ಬರ್ತವೆ, ಸಂಚುಗಳು ನಡೀತವೆ, ಇದಾಗೇ ಆಗುವಂಥದ್ದು ಅಂತ. ಆದರೆ ಅದನ್ನು ಮೀರಿ ಕ್ಷೇತ್ರ ಇವತ್ತು ನಿಂತಿದೆ. ಸತ್ಯ ಸಮಾಜಕ್ಕೆ ಗೊತ್ತಾಗುವಂಥ ಸಂದರ್ಭಗಳು ಏರ್ಪಟ್ಟಿವೆ. ಅದಕ್ಕಾಗಿ ನಾವು ತುಂಬ ಸಂತೋಷ ಪಡ್ತೇವೆ. ಯಾಕೆಂದರೆ ಆಗಬೇಕು, ಯಾಕೆಂದರೆ ಈಗ ಇನ್ಯಾರು ಒಳ್ಳೆ ಕೆಲಸ ಮಾಡಲಿಕ್ಕೆ ಮುಂದಕ್ಕೆ ಬರೋದಿಲ್ಲ ಅಂತ. ಇಂಥದ್ದಕ್ಕೆ ಜಯ ಆಗ್ತಾ ಹೋಗ್ಬಿಟ್ರೆ, ಒಳಸಂಚುಗಳಿಗೆ ಜಯ ಆಗ್ತಾ ಹೋಗ್ಬಿಟ್ರೆ ಒಳ್ಳೆ ಕೆಲಸ ಮಾಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ. ಹಾಗಾಗಿ ಈ ಜಯ ತುಂಬ ಅಗತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ. ಶಾಸಕರು ಯಾವಾಗಲೂ ನಮ್ಮ ಹೆಸರನ್ನು ಹೇಳ್ತಾರೆ, ಗುರುಗಳ ಆಶೀರ್ವಾದದಿಂದ ನಾ ಇಲ್ಲಿರುವಂಥದ್ದು ಅಂತ ಪದೇ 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 ಹೇಳ್ತಾರೆ. ನಾವು ಹೇಳೋದೇನೆಂದರೆ, ನೀವು ನೀವು ಮಾಡಿದ ಒಳ್ಳೆ ಕೆಲಸ ನಿಮ್ಮ ಕೈ ಹಿಡಿದಿದೆ, ನೀವು ಮಾಡಿದ ಒಳ್ಳೆ ಕೆಲಸದಿಂದ ಬಂದ ಪುಣ್ಯ ನಿಮ್ಮ ಕೈ ಹಿಡಿದಿದೆ. ನಾವು ಮಾಡೋದು ಏನಿದೆ ಅದರಲ್ಲಿ? ನೀವು ಜನಾನುರಾಗಿಗಳಾಗಿದ್ದೀರಿ, ನಿಮ್ಮ ಸಂಘಟನೆ, ನಿಮ್ಮ ಆ ಚಾತುರ್ಯ, ಚಾಣಾಕ್ಷತೆ ಇದೆಲ್ಲ ಸೇರಿ ಅದು ನಿಮ್ಮ ಕೈ ಹಿಡಿದು ನಿಮ್ಮ ಆ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಗುರುಗಳು ಏನು ಮಾಡೋಕ್ಕೆ ಸಾಧ್ಯ ಅನ್ನೋ ಆಶೀರ್ವಾದ ಮಾಡೋಕ್ಕೆ ಸಾಧ್ಯ ಅಷ್ಟೇ, ಅದು ಬಿಟ್ಟು ಇನ್ನೇನು ಮಾಡೋಕ್ಕೆ ಸಾಧ್ಯ ಇರೋಂಥದ್ದು. ಅದನ್ನು ಮಾಡಿದೆ ನಾವು, ಆಶೀರ್ವಾದ ಮಾಡಿದ್ದೇವೆ. ಆದರೆ ನಿಮ್ಮ ಒಳ್ಳೆ ಕಾರ್ಯಗಳು ಅದು ನಿಮ್ಮ ಕೈ ಹಿಡಿದಿದ್ದಾವೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಈ ಗಂಗಾವಳಿ ಸೇತುವೆ ಕೂಡ ತುಂಬ ಅಗತ್ಯ ಇದ್ದಿದ್ದು, ನಾವು ಕೂಡ ಇದು ಆಗಬೇಕು ಅಂತ ಕೆಲವಾರು ಸಮಯದಿಂದ ನಮ್ಮ ಮನಸ್ಸಲ್ಲಿ ಇತ್ತು, ಇದೊಂದು ಆಗಬೇಕಾಗಿತ್ತಲ್ಲ ಅಂತ. ಅದಾಗಿದ್ದು ನಮ್ಮ ಮೊನ್ನೆ ಸೀಮೋಲ್ಲಂಘನಕ್ಕೆ ನಾವು ಇಲ್ಲೇ ಬಂದಿದ್ದು, ಮಹೇಶ್ ಶೆಟ್ಟರು ನೀವು ಇಲ್ಲೇ ಕರ್ಕೊಂಡು ಬಂದಿದ್ರು ನನ್ನ ಆ ಸಮಯದಲ್ಲಿ ಅಂತ. ಹಾಗೆ ಇಲ್ಲಿಗೆ ಬಂದಿದ್ದು ನಾವು. ಅವತ್ತು ಅದನ್ನು ನೋಡಿ ತುಂಬ ಸಂತೋಷ ಪಟ್ಟಿದ್ವಿ ನಾವು, ಈ ಸೇತುವೆ ಆಗಿದೆ ಅನ್ನೋದಕ್ಕೆ ತುಂಬ ಖುಷಿ ಪಟ್ಟಿದ್ವು. ಒಳ್ಳೆ ಕೆಲಸ, ಇಂಥ ಒಳ್ಳೆ ಕಾರ್ಯಗಳು ಆಗ್ತಾ ಇರಲಿ ಸಮಾಜದಲ್ಲಿ ಎಂಬುದಾಗಿ ಹೇಳ್ತಾ, ನಿಯಂತ್ರಣಕ್ಕೆ ಮಹತ್ವ ಕೊಡೋಣ. ಜೀವನದಲ್ಲಿ ಹತೋಟಿ ಬೇಕು, ನಮ್ಮ ಮನಸ್ಸಿನ ಮೇಲೆ ನಮಗೆ ಹತೋಟಿ ಬೇಕು. ಅದೊಂದಿದ್ರೆ ಜೀವನ ಬಂಗಾರ. ನಮ್ಮ ಮನಸ್ಸಿನ ಮೇಲೆ ನಮಗೆ ಹತೋಟಿ ಇಲ್ಲದೆ ಇದ್ರೆ ನಮ್ಮಂಥ ಶತ್ರು ನಮಗೆ ಬೇರೆ ಯಾರೂ ಇಲ್ಲ. ನಾವೇ ನಮಗೆ ಶತ್ರು ಆಗ್ತೇವೆ. ನಮ್ಮ ಪತನಕ್ಕೆ, ನಮ್ಮ ನಾಶಕ್ಕೆ ನಾವೇ ಕಾರಣ ಆಗ್ತೇವೆ. ಹಾಗಾಗಿ ದೊಡ್ಡ ಶತ್ರುವೇ ಆ ಹತೋಟಿ ತಪ್ಪುವಂಥದ್ದು ಅಂತ, ಯಾವುದು ಅಂತ ಕೆಲಸವನ್ನು ಮಾಡಬಾರ್ದು ಎಂಬುದಾಗಿ ಹೇಳ್ತಾ ಈ ನಲವತ್ತಾರು ಮಂದಿಗೂ ಮಠಕ್ಕೆ ಆಮಂತ್ರಣ ಮಾಡ್ತೇವೆ. ಮಠಕ್ಕೆ ಬರಬೇಕು ನೀವು ನಲವತ್ತಾರು ಮಂದಿಯೂ ಕೂಡ. ಸಾಧ್ಯ ಆದರೆ ಕುಟುಂಬ ಸಹಿತ ಬನ್ನಿ. ರಾಜೇಶ್ ಕರ್ಕೊಂಡು ಬನ್ನಿ ಎಲ್ಲರನ್ನು ಕೂಡ, ಮಮತಾ ಎಲ್ಲರನ್ನು ಕರ್ಕೊಂಡು ಬನ್ನಿ. ನೀವು ನಲವತ್ತಾರು ಮಂದಿಯು ನಿಮ್ಮ ಹೆಸರಲ್ಲಿ ಮಠದಲ್ಲಿ ಪೂಜೆ ಮಾಡೋಣ ದೇವರಿಗೆ, ನಿಮ್ಮ ಲೆಕ್ಕದಲ್ಲಿ ದೇವರಿಗೆ ಪೂಜೆ ಮಾಡೋಣ. ಯಾಕೆಂದ್ರೆ ನಿಮಗೆ ಶಾಶ್ವತವಾಗಿ ಒಳ್ಳೇದಾಗಬೇಕು ಅಂತ, ಮುಂದಕ್ಕೆ ಒಳ್ಳೇದಾಗ್ತಾ ಹೋಗ್ಬೇಕು ಅಂತ. ಅದಕ್ಕೋಸ್ಕರವಾಗಿ ವಿಶೇಷ ಪೂಜೆಯನ್ನು, ವಿಶೇಷ ಸತ್ಕಾರ್ಯವನ್ನು ನಿಮ್ಮ ಲೆಕ್ಕದಲ್ಲಿ ಮಾಡೋಣ. ಬರಬೇಕು ನೀವು ಮುಂದಕ್ಕೆ ಮಠಕ್ಕೆ, ಗುರುಗಳಿದ್ದ ಆಮಂತ್ರಣ ನಿಮಗೆಲ್ಲ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತಾ ಎಲ್ಲರನ್ನು ಹರಿಸಿ ಎಲ್ಲರನ್ನು ಆಶೀರ್ವದಿಸ್ತೇವೆ. ಧರ್ಮಸ್ಥಳದಿಂದ, ಸಂಘದಿಂದ ಇಂಥ ಅನೇಕ ಅನೇಕ ಒಳ್ಳೆ ಕೆಲಸಗಳು ನಡೆದು ಮಂಜುನಾಥ ಸ್ವಾಮಿಯ ಅನುಗ್ರಹ ಅದಕ್ಕೆಲ್ಲ ಇದ್ದು ಸಮಾಜದ ಸಹಕಾರ ಸಿಕ್ಕಿ ಒಳ್ಳೆಯದ್ರ ಮೇಲೆ ಒಳ್ಳೇದಾಗ್ತಾ ಹೋಗಲಿ, ನಿಮಗೆಲ್ಲ ಶ್ರೇಯಸ್ಸಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.